ಇಬ್ಬರದ್ದು ಶೈಲಿ ಒಂದೇ, ಉದ್ಯೋಗ ಮಾತ್ರ ಬೇರೆ ಬೇರೆ.
ಹೇಗೆ ಏನೇ ಇರ್ಲಿ, ಆ ರೀತಿ ನೋಡಿದ್ರೆ ಈಗ ಬಂದವನದ್ದಿರ್ಲಿ, ಓ ಹಿಂದೆ ಕೂತವರದಿರ್ಲಿ, ನಮ್ಮಲ್ಲಿ ಸ್ವರಕ್ಕೊಂದು ಏನು ಕೊರತೆ ಇಲ್ಲ ಈ ಸಲ.
ಈ ವರ್ಷ ನಮ್ಮಲ್ಲಿ ಸ್ವರ ಸಮಸ್ಯೆಯೇ ಇಲ್ಲ.
ಇಲ್ಲ.
ಅಕ್ಕ, ನಿಂಗೆ ಎರಡು ಬೀಜ ಕೊಡುದಾ?
ಓ
ರುಚಿ ನೋಡಿ ಹೇಗುಂಟು ಕಣ್ಣೆಕಾಯ್ ಕಣ್ಣೆಕಾಯ್ ಕಣ್ಣೆ ಕಣ್ಣೆ, ಹೇಗುಂಟು ಕಣ್ಣೆಕಾಯ್ ಕಣ್ಣೆಕಾಯ್ ಕಣ್ಣೆ ಕಣ್ಣೆ, ಒಂದ್ಸಲ ತಿನ್ನಿ ನಿನ್ಮೇಲೆ ಎಣ್ಣಿ, ಹೇಗುಂಟು ಕಣ್ಣೆಕಾಯ್ ಕಣ್ಣೆಕಾಯ್ ಕಣ್ಣೆ ಕಣ್ಣೆ, ಹೇಗುಂಟು ಕಣ್ಣೆಕಾಯ್ ಕಣ್ಣೆಕಾಯ್ ಕಣ್ಣೆ ಕಣ್ಣೆ ಕಣ್ಣೆ. ಗರಮ ಗರಮ ಗರಮ. ದೀಪ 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 ಕಲೆ.
ಆಹಾ, ಇದು ಇಬ್ಬರದ್ದು ಶೈಲಿ ಒಂದೇ, ಉದ್ಯೋಗ ಮಾತ್ರ ಬೇರೆ ಬೇರೆ.
ಇವ್ರೇ. ಹೇಗೆ ನಿಂದ ಹೇಗೆ?
ನಂದು ಅಮ್ಮ ತಾಯೇ.
ನಿಂದ ಹೇಗ?
ದೀಪ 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 ದೀಪ.
ಏನೇ ಇರ್ಲಿ, ಆ ರೀತಿ ನೋಡಿದ್ರೆ ಈಗ ಬಂದವನದ್ದಿರ್ಲಿ, ಓ ಹಿಂದೆ ಕೂತವರದಿರ್ಲಿ, ನಮ್ಮಲ್ಲಿ ಸ್ವರಕ್ಕೊಂದು ಏನು ಕೊರತೆ ಇಲ್ಲ ಈ ಸಲ.
ಈ ವರ್ಷ ನಮ್ಮಲ್ಲಿ ಸ್ವರ ಸಮಸ್ಯೆಯೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ. ಎಂತದ ನಿನ್ನದಲ್ಲಿ ಕಿರಿಕಿರಿ ಪುಣ್ಯಾತ್ಮ, ಆ ಬೊಬ್ಬೆ ಹಾಕಿ ನಿನಗೆ ಹೊಡಿತ ನೋಡಿ ಎಲ್ರೆಲ್ಲ ಎಲ್ಲರನ್ನ ಗಾಬರಿ ಮಾಡಿಸಿದ್ಯಲ್ಲ ನೀನು.
ಅಕ್ಕ, ಅಣ್ಣ, ನೀವೆಷ್ಟು ಒಳ್ಳೆಯವರು.
ಹಾ ಹಾ ಹಾ,
ನೀವು ನನ್ನನ್ನು ಕರೆದ್ರಿ, ಏನು ಎತ್ತ ಅಂತ ವಿಚಾರಿಸಿದ್ರಿ.
ಹೌದು.
ಎಲ್ಲರೂ ನಿಮ್ಮಷ್ಟು ಒಳ್ಳೆಯವರು ಇರುವುದಿಲ್ಲ ಅಕ್ಕ.
ಇಲ್ಲಪ್ಪ, ನಾವು ಬಹಳ ಒಳ್ಳೆಯವರು.
ಕೆಲವರು ತೆಗ್ದಾಕದ ಭಿಕ್ಷುಕರಿದ್ದಾರೆ, ಬೇಡುವವರು. ಕಡ್ಲೆ ತಗೊಳ್ಳುವುದಕ್ಕ ಹಣ ಕೊಡುವುದಿಲ್ಲಕ್ಕ.
ಸುಮ್ಮನಿರ.
ಭಿಕ್ಷುಕರಿಗೆ ಹೊಡಿಬೇಕು.
ಭಿಕ್ಷುಕರಿಗೆ ಯಾಕೆ ಜೋರ್ ಮಾಡ್ತೆ? ಪಾಪ ಅವ್ರಿಗೆ ಯಾರು ಕೊಟ್ರಲ್ಲ, ಅವ್ರು ನಿಂಗೆ ಕೊಡುದ ಪಾಪ.
ಏ ಅವ ಹಣ ಬೇಡುವ ಭಿಕ್ಷುಕರಿಗೆ ಅವ ಬೈತಾ ಇರೋದಲ್ಲ. ಈ ಕೆಲವರು ಕೈ ಹಾಕಿ ಧರ್ಮಕ್ಕೆ ತಿಂತಾರಲ್ಲ, ಅಂತವ್ರಿಗೆ ಹೇಳಿದ್ದು ಭಿಕ್ಷುಕರು ಅಂತ.
ನೀವು ತಿನ್ನಿ ಅಣ್ಣ.
ವ್ಯಾಪಾರದ ಅಂಗಡಿ ಹೋಗಿ ಪರಿಚಯ ಮಾಡಿ ಕೈ ಹಾಕಿ ತಿನ್ನೋರಿದ್ದಾರೆ.
ಅಕ್ಕ,
ಎಂತದ ನಿನ್ನದೆಂತದ?
ನನ್ನಲ್ಲಿ ಅಕ್ಕ ಕಡಲೆ ಬೀಜ ಉಂಟಕ್ಕ.
ಅಲ್ಲ, ಹೀಗೆ ನೀನು ಹೋದಲೆಲ್ಲ ಗಲಾಟೆಯೇ ಗಲಾಟೆ.
ನಮ್ದು ಗಲಾಟೆ. ಹಾ,
ಮತ್ತೆಂತ ಮರ್ಯಾದೆ ಬಿಟ್ಟುಕೊಂಡು ಧರ್ಮಕ್ಕೆ ತಿಂತಾರೆ.
ನೀವು ತಕೊಳ್ಳಿ.
ನನಗೆ ಮರ್ಯಾದೆ ಎಂತ ನಿನ್ನ ಹತ್ರ?
ಹಂಗಲ್ಲ ಅಕ್ಕ, ನನ್ನಲ್ಲಿ ಈ ಕೆಂಪು ಕಡಲೆ ಬೀಜ ಉಂಟು, ಮಸಾಲೆ ಕಡಲೆ ಬೀಜ ಉಂಟು, ಹುರಿ ಕಡಲೆ ಬೀಜ ಉಂಟು, ಹಸಿ ಕಡಲೆ ಬೀಜ ಉಂಟು.
ಹಾ ಹಾ,
ಅಕ್ಕ, ನಿಂಗೆ ಎರಡು ಬೀಜ ಕೊಡುದಾ?
ಓ
ಕಡ್ಲೆದಕ್ಕ ತಕೋ ಅಕ್ಕ, ನೀ ಹಣ ಕೊಡು. ಅಣ್ಣ, ನಿಂಗೆ ಎರಡು ಬೀಜ ಕೊಡುದಾ?
ನಿಂಗೆ ಎಂತ ಮಾಡ್ತೆ?
ಉಂಟಣ್ಣ ಇಲ್ಲಿ.
ಹಂಗಲ್ಲ, ವ್ಯಾಪಾರಕ್ಕೆ ಬೇಕು ಎಲ್ಲ ನಮಗ್ ಧರ್ಮ ಕೊಟ್ರೆ ಆಯ್ತಾಯ್ತು ಆಯ್ತು.
ಆಯ್ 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 ಅಕ್ಕ, ಯಾಕೋ
ನನಗೆ ಅಗತ್ಯ ಇಲ್ಲ. ಅಲ್ಲ, ನಿನಗೆ ವ್ಯಾಪಾರ ಆಗುತ್ತದೆ,
ಎಂತ ಮಾಡುದು?
ಲಾಭ ಉಂಟ?
ಲಾಭ ಅಂದ್ರೆ ಈ ಮಕ್ಕಳಿಗೆಲ್ಲ ಧರ್ಮ ಕೊಟ್ರೆ ಬೇಜಾರಿಲ್ಲ ಅಕ್ಕ.
ಹೌದಪ್ಪ, ದೇವರು ಸಮ.
ಮಕ್ಕಳು ಸಮ, ದೇವರು ಸಮ ಅಕ್ಕ.
ಅಂದ್ರೆ ಒಮ್ಮೆ ರುಚಿ ಹಿಡಿದ್ರೆ ಮತ್ತೆ ತಿನ್ನಬೇಕು ಅಂತ ಆಗುತ್ತದೆ. ಇನ್ನು ನಿನ್ನ ಬುದ್ಧಿವಂತಿಕೆ ಗೊತ್ತಿಲ್ಲದಿದ್ದದೇನು ಅಲ್ಲ, ನೀನು ಸುಮ್ಮನೆ ಎರಡು ಎರಡು ಹಚ್ಚುದು, ಅವ್ರಿಗೆ ಆಸೆ ಹಿಡಿತದೆ, ಕಡೆಗೆ ಅಪ್ಪ ಅಮ್ಮಂದ್ರೆ ಬೇಕು ಅಂತ ಹಠ ಮಾಡ್ತಾರೆ.
ಆಮೇಲೆ ಅಪ್ಪಯ್ಯ ಕಡ್ಲಿ ಬೇಕು, ಅಮ್ಮೋ ಕಡ್ಲಿ ಬೇಕು, ನಾವೇ ಒಳ್ಳೆ ವ್ಯಾಪಾರ ಆಗ್ತದೆ.
ನಿನಗೆ ಒಳ್ಳೆ ಸಂಪಾದನೆ ಆಗ್ತದೆ ಕಾಣ್ತದೆ.
ಸುಮ್ಮನಿರಿ ಅಕ್ಕ,
ಒಂದು ದಿವಸಕ್ಕೊಂದು 1000
ನಾವು ಹುಟ್ಟರ ಮೇಲೆ ಇಲ್ಲಿವರೆಗೆ 1000 ಮುಖ ಬೆಲೆ ಹಣ ಕಂಡವನೇ ಅಲ್ಲ.
ಮತ್ತೆಷ್ಟು?
ತಿಂಗಳಿಗೂ, ಮತ್ತೆಷ್ಟು?
ಓ ನಮ್ದೇನಿದ್ರು 150 200.
ಆ ಮಟ್ಟಿ ನನಗಡ್ಡಿಲ್ಲ, ಒಬ್ಬೊಬ್ಬರು ಎದ್ದು ಬಂದ್ರು 100 150 ಹಾಕ್ಬಿಡ್ತರು ಮಾರ್ರೆ ನನಗೆ.
ಅಣ್ಣ ನಿನ್ ಅಷ್ಟೊಳ್ಳೆ ಕೆಲ್ಸವಾ?
ಅಲ್ಲ ಇರ್ಲಿ. ಮತ್ತೆ ಹಾಗಾದ್ರೆ ಈಗ ನಿನಗೆ ಏನು ಲಾಭ ಇಲ್ಲ ಅಂತ ಆದ್ಮೇಲೆ ಮತ್ತೆ ನೀನೀಗ ಉದ್ಯೋಗ ಮಾಡುದು ಎಂತದಕ್ಕೆ? ಬಿಡ್ಬೋದಲ್ಲ ಅದನ್ನ?
ಬಿಡ್ಲಿಕ್ಕೆ ಆಗುದಿಲ್ಲ ಅಕ್ಕ.
ಎಂತದಕ್ಕೆ?
ಅಂದ್ರೆ ಮೊದ್ಲು ನಮ್ಮ ಅಜ್ಜ ಕಡ್ಲೆ ಮಾರ್ತಿದ್ರ, ಅಜ್ಜಯ್ಯ ಆದ್ರ ಮೇಲೆ ನಮ್ಮ ಅಪ್ಪಯ್ಯ ಮಾರ್ತಿದ್ರ, ಅಪ್ಪಯ್ಯ ನಂತರಕ್ಕೆ ನಾ ಕಡ್ಲೆ ಮಾರ್ತಾ ಇದ್ದೆ.
ಅಜ್ಜಯ್ಯ ಹಾಗೆ ಪರಂಪರೆ ಉಂಟು. ಆದ್ರೆ ಎಂತಂದ್ರೆ ಕಷ್ಟವ, ಸುಮ್ಮನೆ ಒಂದು 100-150 ಸಂಸಾರ ಮಾಡಬೇಡವ ಹೇಳು?
ಹೌದಕ್ಕ ಹೌದಕ್ಕ, ಎಂತ ಮಾಡುದು?
ಹಾ ಹಾ
ಹಾಗಂತ ಇದಕ್ಕಿಂತಲೂ ಯಾವ್ದಾದ್ರೂ ಒಳ್ಳೆ ಹಣ ಸಂಪಾದನೆ ಆಗುವ ಕೆಲಸ ಸಿಕ್ಕಿದ್ರೆ ಇದನ್ನು ಬಿಟ್ಟು ಬೇರೆ ಕೆಲಸ ಮಾಡ್ಬೇಕಂತ ಉಂಟು.
ಹಾ ಇರ್ಲಿ, ದೇವರ ಅನುಗ್ರಹ ಮಾಡ್ಲಿಯಪ್ಪ ನಿನಗೆ.
ನಾವೇನು ತಿನ್ನುದು ಬಿಡುವುದಿಲ್ಲ, ಹಣ ಕೊಡುವುದಿಲ್ಲ.
ಬೇಡ ಬೇಡ, ನೀನು ಬೇರೆ ವ್ಯಾಪಾರ ಮಾಡು.
ನೀವು ನೀವು
ಏ ಇದು ನಾವೊಬ್ಬ ಕೆಲಸಕ್ಕೆ ಹೇಳಿತ್ತು, ಅವ ಎಂತದ್ದು ಒಂದು ದಿವಸಕ್ಕೆ 10,000 ಹೇಳ್ತಾನೆ.
ಅಷ್ಟೆಲ್ಲ ಕೊಡ್ಲಿಕ್ಕೆ ಎಂತ ಕೆಲಸ ಅಂತ ಬೇಕಲ್ಲ, ಅದು ಬರುದು ಹೋಗುದು ಎಂತ ಆಯ್ತಾ?
ಸುಮ್ಮನೆ ಎಂತದಕ್ಕೆ? ಸುಮ್ಮನೆ ಅಷ್ಟೇ ಅಲ್ಲ, ಎಂತ ಎಂತ ಆಯ್ತು ನಿನಗೆ?
ಅದಲ್ಲ,
ಅಲ್ಲ ಎಂತದು?
ನಂಗೆ ಸಂತೋಷ ಆದ್ರೆ ಹಾಗೆ ಅಕ್ಕ.
ಹೌದಾ? ಎಂತ ಹಾ
ಅಂದ್ರೆ ಅದೆಂತದೋ 10,000ದ ಕೆಲಸ ಉಂಟು.
ಹೌದಾ? ಒಂದು ದಿವಸಕ್ಕೆ 10,000 ಸಂಬಳ ಕೇಳ್ತಾನವ. ನೀನು ತಿಂಗಳಿಗೆ 1,000 ನೋಡುವವನಲ್ಲ, ಅದು ಒಂದು ದಿವಸ ಪೂರ್ಣ ಕೆಲಸವಾ?
ಪಾಪ ಏ ಬರುದು ಹೋಗುದು ಒಂದ್ ನಾಲ್ಕು ಮಾತಾಡುದು ಅಷ್ಟೇ ಅಪ್ಪ.
ಅಷ್ಟಕ್ಕೆ 1,000 ಅಂತ ಹೇಳಿದ್ರೆ ಅರ್ಥ ಉಂಟ ಪುಣ್ಯಾತ್ಮ. ಇರ್ಲಿ, ನೀವು ನೀವು ನೀವು
ನೀವು ಹೋಗು, ನೀವು ಹೋಗು. ನಾವೆಲ್ಲರೂ 5-6 ಸಾವಿರದವ್ರು ಸಿಗ್ತಾರ ನೋಡುವಲ್ಲ.
ಸಾಕಪ್ಪ, ಒಂದು 6,000 ಜನ ನಾವೇ ತಯಾರು ಮಾಡುದಲ್ವಾ?
ಅಷ್ಟೇ ಅಷ್ಟೇ ಅಷ್ಟೇ.
ಯಾರು ಸಿಕ್ಕಿದ್ರು ಆಗ್ತದೆ ನಮಗೆ, ಮತ್ತೆ ಎಂತದ್ದು?
ಇದೆಂತ ಏರ್ ಹತ್ತುದಿಲ್ವೇ?
ಎಲ್ಲೋ ಕರಿ ಕೂತ್ಕೊಂಡಿದ್ದದು, ಹಾಗಾಗಿ ಹಾಗಾಗ್ತದೆ.
ಅದು ಅನಿಲ ಚಾಲಿತವಾದ್ರೆ ಮಾತ್ರ ಅಕ್ಕ. ಈ ಚಳಿಗೆಲ್ಲ ಒಮ್ಮೆ ಹೊತ್ತುವುದೇ ಇಲ್ಲ.
ಅಲ್ಲ, ನಿನಗೆ ಸಂತೋಷ? ಹಾ
ಅಂದ್ರೆ ಈ 10,000ದ್ದು 6,000ದ್ದು ಕೆಲಸ ಉಂಟಂತ ಹೇಳ್ತಿದ್ರಿ ಅಲ್ಲ ಅಕ್ಕ.
ಹೌದು, ಎಂತದ್ದ?
ಅಕ್ಕ ನಾ ಕಷ್ಟದಲ್ಲಿದ್ದೆ ಅಕ್ಕ.
ಇರ್ಲಿಯಪ್ಪ.
ಏನೋ ನಾ ಒಳ್ಳೇದಾಗ್ಬೇಕು.
ಅಲ್ಲ ಸರಿ, ಈಗ ನಿನ್ನ ಕಷ್ಟಕ್ಕೆ ನಾವು ಮರಗಿದೆವು ಅಂತ ಆದ್ರೆ ನಮಗೆ ಜನ ಬೇಕಾ ಬೇಡವಾ?
ಉದ್ಯೋಗ
ಜನ ಸಿಗ್ತದೆ,
ಅಯ್ಯೋ, ನಮ್ಮ ಕೆಲಸ ನಿನಗೆ ಆಗತದ?
ನಾ ಮಾಡ್ತಕ್ಕ ಹಣ ನಂಗ್ ಕೊಡಿ.
ಅಭಿನಯ ಮಾಡುವುದಕ್ಕುಂಟು, ಒಂದು ನಾಟಕ ಮಾಡುವುದಕ್ಕೆ ಒಂದು ಪಾತ್ರ.
ಎಂತ ಹೀ?
ನಂಗೆ ನಾಟಕ ಮಾಡುದು ಅಭಿನಯ ಮಾಡುದು ಕಷ್ಟವೇ ಅಲ್ಲ. ಅರೆ ನಾ ಮುಂಚೆ ನಾಟಕದಲ್ಲೇ ಇದ್ದಾವಲ್ಲ.
ಓ ಕಣ್ಣು ಕೆರೆ ಓಂಕಾರ ಕಲಾ ತಂಡ.
ಹೌದಾ ಹೌದಾ?
ಹೌದಕ್ಕ.
ನೀನು ಯಾವುದೆಲ್ಲ ಪಾತ್ರ ಮಾಡಿದೆ
ಅಂದ್ರೆ ಎಲ್ಲಾ ಪಾತ್ರಕ್ಕೂ ಅವ್ರು ನನ್ನನ್ನು ಕರಿತಿರ್ಲಿಲ್ಲ.
ಮತ್ತೆ?
ನಾ ಮಾಡು ಪಾತ್ರ ಅಷ್ಟು ಕಷ್ಟದ ಪಾತ್ರ.
ಹಾ,
ಆ ಪಾತ್ರಕ್ಕೆ ತುಂಬಾ ಭಾವನೆ ಉಂಟು.
ಹೌದಾ?
ಆ ಪಾತ್ರ ನಾ ಅಷ್ಟು ಒಳ್ಳೆ ಮಾಡ್ತಾ ಇದ್ದೆ.
ಯಾವ ಪಾತ್ರ ನೀನು ಪ್ರಸಿದ್ಧಿ?
ಹೆಣದ ಪಾತ್ರ. ನನ್ನ ಹೆಣ ನೋಡ್ಲಿಕ್ಕೆ ಎಷ್ಟು ಜನ ಬರ್ತಿದ್ರು ಗೊತ್ತುಂಟ ಆ ಪಾತ್ರ ಅಕ್ಕ.
ನಾಟಕ ಪಾತ್ರ ಬಿಡು.
ಹೌದು.
ನಾವು ಹೇಳುವಂತ ಪಾತ್ರ ಮಾತಾಡ್ಲಿಕ್ಕುಂಟು, ಅಭಿನಯ ಮಾಡ್ಲಿಕ್ಕುಂಟು.
ಅದ ಮಾಡ್ತೆ.
ಅದೇ ಆಗ್ಲಿಕ್ಕಿಲ್ವಾ?
ಆಗ್ತದಪ್ಪ, ಆಗ್ತದಪ್ಪ, ಆಗ್ತದೆ.
ಆ ನಿನ್ನಿಂದ ಆಗ್ಲಿಕ್ಕಿಲ್ಲ. ಎಂತ
ಅಂತ ಅದಕ್ಕೊಂದು ಆಳ್ತನ ಬೇಡವಾ? ಇದು ಪ್ರೇತನಿಗಾದಿತ್ತು.
ಒಂದು ಒಳ್ಳೆ ಸ್ವರಭಾರ ಬೇಕು.
ದೀಪ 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 ಸ್ವರ ಉಂಟಕ್ಕ.
ಒಂದು ಬೊಬ್ಬೆ ಹೊಡೆಯುವುದೇ ಸ್ವರವೇ.
ಅದಕ್ಕೊಂದು ಶೈಲಿ
ಆಗಲ್ಲ ಆಗಲ್ಲ, ಒಳ್ಳೆ ರಾಜಗಾಂಭೀರ್ಯದ ಮಾತೆಲ್ಲ ಆಡ್ಬೇಕು, ಗೊತ್ತಾಯ್ತಲ್ಲ?
ಆಯ್ತಪ್ಪ. ಅಕ್ಕ. ಹಾ, ಇದು ಸಂಬಳ ನಿಶ್ಚಯ ಆಗ್ಲೇ ಇಲ್ಲ.
ಆಯ್ತಾಯ್ತು, ಹೋಗು ಹೋಗು. ಎಂತ ಸಂಬಳ? ನಿನಗೆ 10,000 ಕೊಡುದಿಲ್ಲ.
ನೀವು ಕೊಟ್ಟರು ನಾ ತಕೊಳ್ಳೋದಿಲ್ಲ.
10,000ದ ಆಸೆ ಇಟ್ಟುಕೊಂಡು ನಮ್ಮ ಹತ್ರ ಬರಬೇಡ.
ನೀವು ಕೊಡುದೇ ಬೇಡಕ್ಕ.
ಹಾ,
ನನ್ನ ಕಷ್ಟಕ್ಕೆ ಮರುಗಿದಂತ ನೀವು ನಂಗೆ ಕೆಲಸ ಕೊಟ್ಟದಲ್ದೆ ನಿಮ್ಮ ಹತ್ರ ನಾ 10,000 ಕೇಳುವುದಾ?
ಮತ್ತೆ 10,000 ಎಲ್ಲ ಕೊಡುದಿಲ್ಲ,
9.5 ಕೊಡಿ ಸಾಕು.
ಅಷ್ಟೆಲ್ಲ ಇಲ್ಲ, ಬರೀ 2,000 ಕೊಡ್ತೇವೆ.
ಒಂದ್ 2.5 ಆದ್ರೂ ಕೊಡಿ.
ಹೋಗಣೆ ಪುಟ್ಟ ನೀ ಬಾಬಾ, ಅವನ ಹತ್ರ ಮಾಡಿಸ್ತೇನೆ ನಾನು, ಕೂಡ್ತದೆ.
ಅಲ್ಲ, ನೀ ಎಲ್ಲ ನೀವು ನಂಗೆ 2,000 ಕೊಡಿ ಅಕ್ಕ.
2,000 ಅಷ್ಟೇ, ಅದಕ್ಕೆ ಹೆಚ್ಚು ಕೊಡುದಿಲ್ಲ.
ನಾ 2,000ಕ್ಕೆ ಸಂತೋಷ ಪಡ್ತೆ.
ಎಂತದಕ್ಕೆ?
ಅಂದ್ರೆ ಇಲ್ಲಿವರೆಗ 2,000 ಅನ್ನೋದು ಬರೀ ಹೆಂಗಸರಿಗೆ ಸಿಕ್ಕದ್ದು ಬಿಟ್ರೆ ಗಂಡಸರಿಗೆ ಸಿಕ್ಕದಿಲ್ಲ.
ಆ
ಅದ್ರಲ್ಲಿ ನೀವೊಂದು ಹೆಂಗಸಾಗಿ ನಂಗೆ 2,000 ಕೊಡ್ತೀಯ ಅಂದ್ರಲ್ಲ, ಭಾಗ್ಯಲಕ್ಷ್ಮಿಯೇ ನಂಗೆ ಒಲ್ದು ಬಂದಾಗ ಆಯ್ತು.
ಹೌದು, ನಿನಗೆ ಊರ ಉತ್ಸಾವರಿ ಬಾರಿ ಗೊತ್ತುಂಟು. ಎಂತದಕ್ಕೆ?
ನಂಗೆ ಹೆಂಗಸ್ರ ಪಂಚಾಯತಿ ಎಲ್ಲ ಗೊತ್ತುಂಟು.
ಎಂತ ಪಂಚಾಯತಿ?
ಯಾವುದೇ Yakshagana ಇರ್ಲಿ, ಯಾರದ್ ಮನೆ ಮದುವೆ ಕಾರ್ಯಕ್ರಮವೂ ಇರ್ಲಿ, ಈ ಹೆಂಗಸರೆಲ್ಲ ಒಟ್ಟಾದಾಗ ಅಲ್ಲಿ ಕಾರ್ಯಕ್ರಮ ನೋಡುದಲ್ಲ, ಅಲ್ಲಿ ಹೋಗೋರು ಮಾತಾಡುವುದೇ ಬೇರೆ.
ಮತ್ತೆ ಹೇಗೆ?
ನಿಂದು ಬಂತ ಜಡ, ನಿಂದು ಬೈತ, ನಿಂದು ಬೈತೆ, ನಿಂದು ಬೈತೆ, ನಾ ಎಂತ ಬಂತಂದ ಅತ್ತೆ.
ನಂಗೆ ಬರ್ಲಿಲ್ಲ, ಅವಳಿಗೆ ಬಂತಮ್ಮನೆ.
ಹೌದೌದು, ನಾ ಎಂತ ನಾಯಿಗೆ ಬಂತಂದ ಅತ್ತಿಸ್ಕ.
2,000 ಕೊಡ್ತೇವೆ, ಗೊತ್ತಾಯ್ತಲ್ಲ?
ಆಯ್ತಕ್ಕ, ನಾ ಮಾಡ್ತೇನೆ.
ಏನ್ ಮಾಡ್ಬೇಕು ಅಂತ?
ಆಮೇಲೆ ಹೇಳ್ಕೊಡ್ತೇವೆ.
ಆಯ್ತು, ನಾ ಮಾಡ್ತೇನೆ.